ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ನೋಡಿ ಗೌರಿಗೆ.
ಹರೇ ಶ್ರೀನಿವಾಸ. ತುಂಬ ಜನ ನನಗೆ ಮೇಡಮ್ ಬೆಳ್ಳಿಲಿ ಬಳೆ ಬಿಚ್ಚೋಲೆ ಹೇಗೆ ಮಾಡಿಸೋದು ಹೇಗೆ, ಮತ್ತು ಏನೇನು ಇಡಬೇಕು, ಗೌರಿ ದೇವಿಗೆ ಏನೇನು ಕೊಡಬೇಕು ಅಂತ ತುಂಬ ಜನ ಕೇಳ್ತಾನೇ ಇದ್ದರು. ನಿಮಗೆ ಗೊತ್ತಿದೆ ಅಲ್ವಾ, ಸಮಯ ಸಂದರ್ಭ ಎಲ್ಲ ಬರಬೇಕು ಅಂತ. ಇವತ್ತು ಆ ಸನ್ನಿವೇಶ ಕೂಡ ಬಂದಿದೆ. ಮೊದಲಿಗೆ ನಾನು ಲಕ್ಷ್ಮೀನಾರಾಯಣನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈಗ ಏನು ಬಳೆ ಬಿಚ್ಚೋಲೆ ಗೌರಿ ದೇವಿಗೆ, ದುರ್ಗಾದೇವಿಗೆ, ಲಕ್ಷ್ಮೀ ದೇವಿಗೆ, ಪಾರ್ವತಿಗೆ, ತುಳಸಿಗೆ ಎಲ್ಲರಿಗೂ ಕೂಡ ಕೊಡ್ಬೋದು. ಶುಕ್ರವಾರ ಲಕ್ಷ್ಮೀನಾರಾಯಣ ಹತ್ರನೇ ಇಟ್ಟು ಪೂಜೆ ಮಾಡ್ಬೋದು. ಏನದು ಏನೇನು ಅಂತ ನಾನು ತೋರಿಸ್ತೀನಿ, ಬರ್ತೀರಾ? ಮತ್ತು ಇನ್ನೊಂದು ಹೇಳ್ತೀನಿ, ಆಗೋರು ಅನುಕೂಲ ಇರೋರು ಇದನ್ನು ತಗೋಬೋದು, ಅನಾನುಕೂಲ ಇಲ್ಲದಿರೋರು ಏನು ಚಿಂತೆ ಮಾಡಬೇಕಿಲ್ಲ. ಯಾರನ್ನು ಕೇಳಬೇಕು? ಕೃಷ್ಣನ ಹತ್ರ ಹೋಗಿ, ಕೃಷ್ಣ ನನಗೂ ಇದೆಲ್ಲ ಉಡಿ ತುಂಬಬೇಕು ಅಂತ ಆಸೆ, ನೀನು ಕೊಡಿಸಿದ್ರೆ ನಾನು ಕೊಡಿಸ್ತೀನಪ್ಪ, ಇಲ್ಲ ಅಂದರೆ ನಾನೇನು ಮಾಡಲಿ ಅಂತ ನೀವು ಭಕ್ತಿಯಿಂದ ಪ್ರೀತಿಯಿಂದ ಕೇಳಿ, ಖಂಡಿತ ಕೃಷ್ಣ ಕೊಡಿಸ್ತಾನೆ. ಏನು ಅಂತ ಆ ಉಡಿ ತುಂಬ ಸಾಮಾನು ನೋಡ್ಕೊಂಬರೋಣ, ಬರ್ತೀರಾ? ಒಂದೊಂದಾಗಿ ನಿಧಾನಕ್ಕೆ ಹೇಳ್ತೀನಿ, ನೀವು ನಿಧಾನವಾಗಿ ನೋಡಿ, ಸರಿನಾ? ಎಲ್ಲರೂ ಈಗ ಭಕ್ತಿಪೂರ್ವಕ ಹಿರಿಯರಿಗೆ ನಮಸ್ಕಾರ ಮಾಡಿ. ಇವ್ರ ಹೆಸರು ಲಕ್ಷ್ಮಿ ಅಂತ, ಇಟ್ಟಮಡು ರಾಯರ ಮಠದ ಹತ್ರ ಇದ್ದಾರೆ. ಇವ್ರ ಮನೆಗೆ ನಾನು ಮಂಗಳಗೌರಿ ಪೂಜೆ ಮಾಡ್ಸೋಕೆ ಬಂದಿದ್ದೀನಿ. ಇವ್ರ ಸೊಸೆ ಅಂತ ಹೇಳ್ತಾರೆ, ಆದರೆ ನನಗೆ ಸೊಸೆ ಅಂತ ಹೊಸದಾಗಿ ಮದುವೆ ಆಗಿರೋ ಹೆಣ್ಮಗಳು ಇವರು ಹೆತ್ತು ತಾಯಿಗಿನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಒಂದು 5 ನಿಮಿಷದಲ್ಲೇ ನನಗೆ ಗೊತ್ತಾಯಿತು ಇವ್ರ ಮಾತು ಕತೆ ಎಲ್ಲನೂ. ಇವ್ರ ಮನೆಗೆ ಬರೋ ಹೆಣ್ಮಗಳು ಸೊಸೆ ತುಂಬ ಪುಣ್ಯ ಮಾಡಿದ್ದಾರೆ. ನಾನಂತೂ ತುಂಬ ಪುಣ್ಯ ಮಾಡಿದ್ದೀನಿ. ಯಾಕೆ ಗೊತ್ತಾ? ಎಷ್ಟು ಆತ್ಮೀಯತೆ, ಎಷ್ಟು ಸ್ವಾಗತ ಗೊತ್ತಾ? ಈಗ ಇವ್ರ ಮನೆಗೆ ಬಂದಿದ್ದೀನಲ್ಲ, ಇವಾಗ ಇವರು ನೋಡಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಇವರು ನನಗೆ ತೋರಿಸಿದ್ರು. ನನಗೆ ನನ್ನ ಫ್ರೆಂಡ್ ಒಬ್ಬರು ಇದು ಉಡಿ ತುಂಬ ಸಾಮಾನೆಲ್ಲ ಕೊಟ್ಟಿದ್ದಾರೆ ಅಂತಂದರು. ನಾನು ತೋರಿಸಿ ಅಂತಂದೆ. ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೋಡಿ, ಒಂದೊಂದಾಗೆ ನಾನು ಈ ಬೆಳ್ಳಿ ತಟ್ಟೆಯಲ್ಲಿ ಇಡ್ತೀನಿ. ಮೊದಲಿಗೆ ಅರ್ಶಿನ ಕುಂಕುಮ ನೋಡಿ ತೋರಿಸ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಇಲ್ಲಾಂದರೆ ನಿಮಗೆ ಈ ಕಾಣಿಸ್ತಲ್ವಾ? ಇವಾಗ ಅರ್ಶಿನ ಕುಂಕುಮ ಆದಮೇಲೆ ಮೊದಲಿಗೆ ಅರ್ಶಿನ ಕುಂಕುಮ ಕೊಡಬೇಕು. ಆಮೇಲೆ ವಿಳ್ಳದಲ್ಲೇ ಅಡಿಕೆ ನೋಡಿ, ವಿಳ್ಳದಲ್ಲೇ ಅಡಿಕೆ, ಅಡಿಕೆನೂ ಕೂಡ ಅದರಲ್ಲೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಬೆಳ್ಳಿದು ವಿಳ್ಳದಲ್ಲೇ ಅಡಿಕೆ. ಆಮೇಲೆ ಕೊನೆಗೆ ಇದೇ ತಟ್ಟೆಲ್ಲೇ ಇಟ್ಟು ನಾನು ತೋರಿಸ್ತೀನಿ. ಇವಾಗ ಅರ್ಶಿನ ಕುಂಕುಮ ಆಯಿತು, ವಿಳ್ಳದಲ್ಲೇ ಅಡಿಕೆ. ಈಗ ಬಳೆ ಬಿಚ್ಚೋಲೆ ತೋರಿಸ್ತೀನಿ ನೋಡಿ, ಇದು ಬಳೆ ಬಿಚ್ಚೋಲೆ.
ನೋಡಿ, ಬಳೆ ಬಿಚ್ಚೋಳೆ ಇದು. ಆಮೇಲೆ ಇದು ಕಪ್ಪು ನೋಡಿ, ಕಪ್ಪು ಇದು ಇಲ್ಲಿ ಇಟ್ಟಿದ್ದೀನಿ ಕಪ್ಪು. ಆಮೇಲೆ ಇದು ಹಿಂದಿನ ಕಾಲದಲ್ಲಿ ಮರದ್ದು ಬಾಚಣಿಗೆ ಬರ್ತಿತ್ತು ನೋಡಿ, ಇದ್ರ ಯಾರ ಮೇಲಾದರೂ ಇರುತ್ತೆ, ನಮ್ಮಲ್ಲಂತೂ ಖಂಡಿತ ಇಟ್ಟಿದ್ದೀನಿ ನಾನು. ಇದನ್ನು ಇವಾಗ ಬೆಳ್ಳಿ ಥರದಲ್ಲಿ ಮಾಡಿಸಿ ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಆಮೇಲೆ ಇದು ಸೆಟ್ಟು ನೋಡಿ, ಅರಿಶಿನ ಕೊಂಬು ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಕಳಿರೋದು ಅಂತಾರೆ ಇದು ನೋಡಿ, ಎಷ್ಟು ತುದಿ ಬಂದಿದೆಯಲ್ಲ ಇದು. ಈ ಥರ ತುದಿಗಳಿರೋದು ಮಕ್ಕಳ ತಾಯಿ ಅಂತಾರೆ. ಇದು ಅರಿಶಿನ ಕೊಂಬು. ಇವಾಗ ಇದು ಸೆಟ್ ಆಯಿತು ನೋಡಿ, ಅರಿಶಿನ ಕೊಂಬು. ಸರಿನಾ? ನಾನೇ ವಿಡಿಯೋ ಎಡಗೇಲಿ ತೆಕ್ಕೊಂಡು ಬಲಗೇಲಿ ತೋರಿಸ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಪಾಪ ಅವರು ದೇವ್ರ ಪೂಜೆ ಮಾಡ್ತಾ ಇದ್ದಾರೆ, ಇರಲಿ. ಈಗ ಇದೆಲ್ಲ ಆಯಿತಾ? ಈಗ ಇದೆಲ್ಲ ನೋಡಿ ಬ್ಲೌಸ್ ಪೀಸು ನೋಡಿ, ಇಲ್ಲೇ ಇಟ್ಟಿದ್ದೀನಿ. ಬ್ಲೌಸ್ ಪೀಸು ಎಷ್ಟು ಚೆನ್ನಾಗಿದೆ ನೋಡಿ, ಆ ಬ್ಲೌಸ್ ಪೀಸ್ ಮಾಡಿಸಿರೋದು. ಬ್ಲೌಸ್ ಪೀಸ್ ಆದಮೇಲೆ ಬಾಳೆಹಣ್ಣು ನೋಡಿ, ಉಡಿ ತುಂಬ ಸಾಮಾನು ಎಲ್ಲ ಇರಬೇಕು ಅಂತ. ಆಮೇಲೆ ತೆಂಗಿನಕಾಯಿ, ತೆಂಗಿನಕಾಯಿ ಕೊಟ್ಟರೆ ಫಲ ತಾಂಬೂಲ ಅಂತಾರೆ. ದಪ್ಪ ತೆಂಗಿನಕಾಯಿ ಕೊಟ್ಟರೆ ವಂಶ ವಂಶ ಅಲ್ಲನ್ನು ಕೂಡ ಗಂಡು ಮಕ್ಕಳು ಅಂತಾರೆ. ಇವಾಗ ಇದೇನಿದು ಮರ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಮರ. ಆ ಮಾಡಿರೋ ರೀತಿ ನೋಡಿ, ಅದಕ್ಕೆ ಕೊಡಬೇಕು. ಹಾಂ ನೋಡಿ, ಈ ಮರನ ಈ ಮರದ ಜೊತೆ ಒಳಗಡೆಗೆ ಹಾಕಿ ನೋಡಿ, ಹೀಗಿಟ್ಟು ಒಳಗಡೆ ಎಲ್ಲ ಕೊಡಬೇಕು. ಇದೆಲ್ಲ ದೊಡ್ಡ ದೊಡ್ಡದು ಇರೋದ್ರಿಂದ ನಾವು ಅನುಸಂಧಾನ ಇದರಲ್ಲಿ ಇಟ್ಟಿದ್ದೀನಿ ಅಂತ. ಇವಾಗ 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 ತೋರಿಸ್ತೀನಿ. ಬ್ಲೌಸ್ ಪೀಸು, ಬಾಳೆಹಣ್ಣು, ತೆಂಗಿನಕಾಯಿ, ಮರದ ಜೊತೆ ಇವಾಗ ಬಳೆ ಬಿಚ್ಚೋಲೆ, ಅರಿಶಿನ ಕುಂಕುಮ, ಆಮೇಲೆ ವಿಳ್ಯದೆಲೆ ಅಡಿಕೆ, ಆಮೇಲೆ ಇದು ಅರ್ಶಿನ ಕೊಂಬು, ಇದು ಕಪ್ಪು ಕಾಡಿಗೆ ಅಂತಾರಲ್ಲ ಅದು, ಇದು ಬಾಚಣಿಗೆ. ನೋಡಿದ್ರಾ? ಇದಿಷ್ಟೂ ಕೂಡ ನಿಮಗೆ ಆದರೆ ಮಾಡಿಸ್ಬೇಕು. ಇದೆಲ್ಲ ಮಾಡಿಸಿ ಮರದ ಜೊತೆ ಒಳಗಡೆ ಇಟ್ಟು ಗೌರಿಗೆ, ಪಾರ್ವತಿಗೆ, ಲಕ್ಷ್ಮೀದೇವಿಗೆ ಮತ್ತು ತುಳಸಿಗೆ ಎಲ್ಲರಿಗೂ ಕೂಡ ಉಡಿ ತುಂಬಬೇಕು. ಪ್ರತಿ ಶುಕ್ರವಾರ ಮಾತ್ರ ಲಕ್ಷ್ಮೀನಾರಾಯಣ ಹತ್ತಿರ ಇಡಬೇಕು. ಇದೆಲ್ಲನೂ ಸೌಮಾಂಗಲ್ಯದ ವಸ್ತುಗಳು. ಇದೆಲ್ಲನೂ ನಮಗೆ ಸೌಭಾಗ್ಯ ಕೊಡ್ತಾಳೆ ಲಕ್ಷ್ಮೀದೇವಿ. ಇದನ್ನೆಲ್ಲ ಇಟ್ಟು ನಾವು ಪೂಜೆ ಮಾಡಬೇಕು. ಆದವರು ಇದನ್ನೆಲ್ಲ ಮಾಡಿಸ್ಕೊಳ್ಳಿ. ಚೂರು ಚೂರೇ ದುಡ್ಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಚೆನ್ನಾಗಿ ಅನುಕೂಲ ಇರೋರು ನೀವು ಇದನ್ನು ಒಂದೇ ಸತಿಗೆ ಹೋಗಿ ತೊಗೊಂಬಂದ್ಬಿಡ್ಬೋದು. ನೋಡಿ, ಈ ಥರದ್ದು ತಟ್ಟೆ ಇದೆಯಲ್ಲ, ಬೆಳ್ಳಿ ತಟ್ಟೆ, ಇದು ಚಿಕ್ಕದಾಗಿ ನೈವೇದ್ಯಕ್ಕೆ, ಇದು ಬಾಳೆಲೆ ಅಂತ ಚಿಕ್ಕದಾಗಿರೋದು ಇಟ್ಕೊಂಡು ನೀವು ಇದನ್ನು ಡೈಲಿ ನೈವೇದ್ಯಕ್ಕೆ ಇಟ್ಕೋಬೋದು. ನೋಡಿ, ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ?
ಎಲ್ಲರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ ಕೃಷ್ಣನ ಕೇಳ್ಕೊಳ್ಳಿ. ಕೃಷ್ಣ, ನನಗೂ ಕೂಡ ಇದನ್ನೆಲ್ಲನೂ ಉಡಿ ತುಂಬಬೇಕಪ್ಪ, ನೀನೇ ಕೊಡಿಸ್ಬೇಕು ಅಂತ ನೀವು ಭಕ್ತಿಯಿಂದ ಕೇಳಿದ್ದೇ ಆದರೆ ಖಂಡಿತ ಕೃಷ್ಣ ಯಾವತ್ತಾದರೂ ಇಲ್ಲ ಅಂದಿದಾನ? ಯಾರಿಗೂ ಇಲ್ಲ ಅಂದಿಲ್ಲ. ಭಕ್ತಿ ಮುಖ್ಯ, ಸರಿನಾ? ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಏನು ಆನಂದವಾಗಿದೆ ಶ್ರೀಹರಿಯ ನಾಮ, ಗಾನಲೋಲನು ಚರಣವನ್ನು ಧ್ಯಾನ ಮಾಡ್ಪ ಸಮಯದಲ್ಲಿ ಏನು ಆನಂದವಾಗಿದೆ ಶ್ರೀಹರಿಯ ನಾಮ, ಗಾನಲೋಲನ ಚರಣವನ್ನು ಧ್ಯಾನ ಮಾಡ್ಪ ಸಮಯದಲ್ಲಿ ಏನು ಆನಂದವಾಗಿದೆ ಶ್ರೀಹರಿಯ ನಾಮ. ಬಾಲವೃದ್ಧರೆಲ್ಲ ಕೂಡಿ ಮೇಳವಾದ್ಯ ಶ್ರುತಿಗಳಿಂದ, ಬಾಲವೃದ್ಧರೆಲ್ಲ ಕೂಡಿ ಮೇಳವಾದ್ಯ ಶ್ರುತಿಗಳಿಂದ, ತಾಳ ತಂಬೂರಿಯ ಪಿಡಿದು ಲೀಲೆಯಿಂದ ಭಜಿಸುವರಿಗೆ ಏನು ಆನಂದವಾಗಿದೆ ಶ್ರೀಹರಿಯ ನಾಮ. ಎಲ್ಲ ದಾಸರಿಗೆ ದಾಸ ವರದ ಪುರಂದರ ವಿಠಲ, ವರಹಪುರದ ಪೊಗಡದಲ್ಲಿ ಹರಿಯನ್ನು ಭಜಿಸುವರಿಗೆ ಏನು ಆನಂದವಾಗಿದೆ ಶ್ರೀಹರಿಯ ನಾಮ. ಗಾನಲೋಲನ ಚರಣವನ್ನು ಧ್ಯಾನ ಮಾಡ್ಪ ಸಮಯದಲ್ಲಿ ಏನು ಆನಂದವಾಗಿದೆ ಶ್ರೀಹರಿಯ ನಾಮ. ಕೃಷ್ಣಾರ್ಪಣಮಸ್ತು.